Four to fifth month ಬಂದಾಗ weaning foods, semi solid type.
Able to digest the food that it is taking. So
ಎಷ್ಟೋ ಮಕ್ಕಳಿಗೆ ರಾಗಿ ಈ ನಡುವೆ ಆಗ ಬರ್ತಾ ಇಲ್ಲ.
ಮೊದಲಿಂದಾನೇ ಮಗುಗೆ ಕೆಲವು ಸ್ಪೈಸಸ್ದು ಒಂಥರ ಇಂಟ್ರೊಡಕ್ಷನ್ ಮಾಡೋದು ಒಳ್ಳೆ.
ಯಾವುದೋ ಆಹಾರದ ವ್ಯತ್ಯಾಸದಿಂದನೋ, ತೈಲದ ವ್ಯತ್ಯಾಸದಿಂದನೋ, ಕಷಾಯಗಳ ವ್ಯತ್ಯಾಸವೋ ಏನಾದರೂ ಚೇಂಜಸ್ ಅಲ್ಲಿ ಈ ಒಂದು ಇದರಲ್ಲಿ ಮಾಡಬಹುದು ಎಷ್ಟೋ ಬಾರಿ.
ಹೌದು ಹೌದು ಹೌದು. ಇವಾಗ ನಾನು ಅವಾಗಲೇ ಹೇಳ್ತಿದ್ದೆ ನಿಮಗೆ, ನಮ್ಮ ನಿಯೋನೇಟಲ್ ಕೇರಲ್ಲಿ ಅಥವಾ ಮಗು ಹುಟ್ಟಿದಾಗ ಅದಕ್ಕೆ ಮಾಡಬೇಕಾಗಿರೋದು ನವಜಾತ ಶಿಶುಗೆ ಮತ್ತು ಹಾಗೆ ಅದು ಬೆಳೀತಾ ಇರುವಾಗ ಮೇ ಮಾಡಬೇಕಾಗಿರೋ ಕೇರ್ ತುಂಬಾ ಇಂಪಾರ್ಟೆಂಟ್. ಅದು it is ಒಂಥರ ವೆರಿ, ಅದು ಹೇಗಿರುತ್ತೆ ಅಂದರೆ ಅದ್ರ ಕೆಲಸ it is very urgent, ಬೇಗ ಮಾಡಬೇಕು.
ಹ್ಮ್ ಹ್ಮ್
It is not clear, ಅದು ಮಗು ಯಾಕೆ ಅಳ್ತಾ ಇದೆ, ಏನಕ್ಕೆ ಅಳ್ತಾ ಇದೆ ಗೊತ್ತಾಗಲ್ಲ. It is not clear and it is very tiresome.
Hmm
So ಯಾರು ಮಗುವನ್ನ ನೋಡ್ಕೊಳ್ತಾ ಇದ್ದೀರೋ, ತಾಯಿ ಆಗಿರ್ಬೋದು ಅಥವಾ ಅವ್ರ ಪೋಷಕರಾಗಿರ್ಬೋದು, ಅವರು ಕೂಡ ಒಂದು ವಿಜಿಲೆಂಟ್ ಆಗಿರ್ಬೇಕಾಗಿರೋ ಒಂದು ಎನ್ವಿರಾನ್ಮೆಂಟ್ ಇದು. So it requires that calibre, it requires that experience. So ಈ ಒಂದು ಮಗುವಿನ ಕೇರ್ ಏನಿದೆಯಲ್ಲ, it goes into that, you know, it become so strenuous ಅಂತ. ಸೊ ಒಂದು ಒಂದು ಡೆವಲಪ್ಮೆಂಟ್ ಕೂಡ ಗಮನದಲ್ಲಿಟ್ಕೊಳ್ಳೋದು ತುಂಬಾ ಮುಖ್ಯ ಆಗತ್ತೆ. ಹಲವು ಬಾರಿ ಈ ಒಂದು ಈ ತೊಂದರೆಗಳನ್ನು ಸ್ವಲ್ಪ ಮಟ್ಟಿಗೆ ಚಿಕ್ಕ ವಯಸ್ಸಲ್ಲೇ ಅದನ್ನು ಸರಿ ಮಾಡುವ ಒಂದು ಸಮಯ ಇರುತ್ತೆ. ಆ ಅವಧಿನ ಆದಷ್ಟು ಕಾಪಾಡಿಕೊಂಡು ಅದರಲ್ಲಿ ನಾವು ಟ್ರೀಟ್ಮೆಂಟ್ ಕೊಡೋದನ್ನ ಸಹಾಯ ಆಗತ್ತೆ.
ಸರಿ ಮಾಡ್ಕೊಂಡು. ಓಕೆ, then ಪ್ರಾಯಶಃ ಇದೇ ಒಂದು ಟೂ ಟು ಸಿಕ್ಸ್ ಅಂದರೆ somewhere around four to fifth month ಬಂದಾಗ weaning foods, semi solid type food ಕೂಡ ಕೊಡಲಿಕ್ಕೆ ಹೋಗ್ತೀವಿ.
Exactly, ಹೌದು ಹೌದು.
ಇದರಲ್ಲಿ ಯಾವುದು ತುಂಬಾ ಉತ್ತಮ?
ಅನ್ನಪ್ರಾಶನ ಇದನ್ನ ಈ ಸಂಸ್ಕಾರ ಮಾಡೋಕ್ ಮುಂಚೆ ಇನ್ನೊಂದು ಸಂಸ್ಕಾರ ಬರ್ತಕ್ಕಂಥದ್ದು ನಿಷ್ಕ್ರಮಣ ಸಂಸ್ಕಾರ ಅಂತ. ನಿಷ್ಕ್ರಮಣ ಅಂದ್ರೆ ಹೊರಗಡೆ ಕರ್ಕೊಂಡು ಹೋಗುವ ಒಂದು ಸಂಸ್ಕಾರ. ಈ ನಿಷ್ಕ್ರಮಣ ಅಂದ್ರೆ ಈ ಒಂದು baby ಮನೆ ವಾತಾವರಣದಲ್ಲಿ ದಿಂದ ಹೊರಗಡೆ ವಾತಾವರಣ ಅಂದ್ರೆ ಪ್ರಕೃತಿಯ ಒಂದು ವಾತಾವರಣಕ್ಕೆ ಗೆಟ್ಸ್ ಎಕ್ಸ್ಪೋಸ್ಡ್. ಸೊ ಇದರಲ್ಲೂ ಕೂಡ ದರ ಸಾಕಷ್ಟು ಮಟ್ಟಿಗೆ ಒಂದು ಸ್ಕಿಲ್ಸನ್ನ ನೋಡೋದು, ಮಗುವಿನಲ್ಲಿ ನಾವು ಕಾಣಿಸ್ಕೊಳ್ಳೋದನ್ನು ನಾವು ಡೆವಲಪ್ಮೆಂಟಲ್ ಸ್ಕಿಲ್ಸಲ್ಲಿ ಬರ್ತಕ್ಕಂಥದ್ದು. ಸೊ ಜೊತೆಗೆ ಈ ಒಂದು ಸಂಸ್ಕಾರನ ಫಸ್ಟ್ ಮಂತಲ್ಲೂ ಕೆಲವ್ರು ಮಾಡ್ತಾರೆ. ಇಲ್ಲಿ ಸೂರ್ಯ ಹುಟ್ಟೋದಾಗ್ಲಿ ಅಥವಾ ಸೂರ್ಯ ಇಳಿಯೋದಾಗ್ಲಿ ಅಥವಾ ಚಂದ್ರ ಚಂದ್ರನ ದರ್ಶನ ಮಾಡಿಸೋದು, ಸೊ ಇವೆಲ್ಲ ಕೂಡ ಈ ಫಸ್ಟ್ ಮಂತಲ್ಲಿ ಫೋರ್ತ್ ಮಂತಲ್ಲಿ ಮಾಡ್ತಕ್ಕಂಥದ್ದು.
ಹ್ಮ್ ಬಿಸಿಲಿಗೆ ಹಾ
ಇದ್ರಲ್ಲಿ ಮೇನ್ ಆಗಿರೋದು ಮಗುವಿನ ಮೊದಲನೇ ಬಾರಿ ಮನೆಯಿಂದ ಹೊರಗಡೆ ಪರಿಚಯ ಮಾಡೋದು.
ಹ್ಮ್ ಪ್ರಕೃತಿಗೆ ಪರಿಚಯ ಮಾಡಿಸ್.
ಸೊ ಆ ಪರಿಚಯ ಮುಖಾಂತರ ದೇವಸ್ಥಾನಗಳಿಗೆ ಹೋಗ್ತಾರೆ, ಒಂದು ಒಳ್ಳೆ ವೈಬ್ರೇಷನ್ನು, ಒಂದು ಒಳ್ಳೆ ಎನ್ವಿರಾನ್ಮೆಂಟ್ಗೆ ಕರ್ಕೊಂಡು ಹೋಗೋದು.
ಹ್ಮ್
ಸೊ ದೇವಸ್ಥಾನದ ಒಂದು ಎನ್ವಿರಾನ್ಮೆಂಟ್ ಕೂಡ ನಾವು ನೋಡಿದಾಗ ಒಂಥರ ಕಲರ್ಫುಲ್ ಆಗಿರುತ್ತೆ, ಹಲವಾರು ಜನ ಬರ್ತಾರೆ ಹೋಗ್ತಾರೆ, ಗಂಟೆ ಶಬ್ದ ಸದಾ ಕೇಳ್ತಾ ಇರತ್ತೆ, ಹಾಗೆ ಎಲ್ಲ ಜನರು ಮಾತಾಡ್ತಾ ಇರೋದು ಕೇಳ್ತಾ ಇರತ್ತೆ. ಸೊ ಇದೆಲ್ಲ ಕೂಡ ಮಗುವಿನಲ್ಲೂ ಕೂಡ ಕೆಲವು ಇನ್ಸ್ಟಿಂಕ್ಟ್ಸ್ನ ತೋರ್ಸುತ್ತೆ. ಫಾರ್ ಎಕ್ಸಾಂಪಲ್ ರಿಂಗಿಂಗ್ ಬೆಲ್ ಆಗಿರ್ಬೋದು, ಅದ್ರ ದೃಷ್ಟಿ ಅಲ್ಲಿ ಹೋಗೋದಾಗಿರ್ಬೋದು, ಅಥವಾ ಅದಕ್ಕೆ so we see for the auditory reflexes ಹೇಗಿದೆ ಅಂತ.
ಹ್ಮ್ ಹ್ಮ್
ಸೊ ಅದು ಒಂದಾದರೆ, ಎರಡನೇದು ಅದ್ರದ್ದು ಸೋಷಿಯಲ್ ಇಂಟ್ರಾಕ್ಷನ್ ನೋಡ್ತೀವಿ.
ಹ್ಮ್
ಕೆಲವು ಸಲ ಮಕ್ಕಳಿಗೆ when they they are taken out, they are not very comfortable in the first instant.
S, ಹೌದು,
ತಂದೆ ತಾಯಿಗೆ ಪೂರ್ತಿ ಕ್ಲಿಂಗ್ ಆಗಿರ್ತಾರೆ ಅಥವಾ ಜೊತೆಗೆ ಇರಿಟೆಬಿಲಿಟಿ ಜಾಸ್ತಿ ಇರುತ್ತೆ.
ಇರಿಟಬಿಲಿಟಿ ತುಂಬಾ ಇರುತ್ತೆ.
ಸೊ ಈ ಅಡಾಪ್ಟಿವ್ ನೇಚರ್ನ ಒಂದು ತರ್ಸಕ್ಕೆ ನಿಷ್ಕ್ರಮಣ ಸಂಸ್ಕಾರ ಶುರು ಆಗುತ್ತೆ, where they are socially getting adjusted to the environment.
Surroundings. Okay.
So ಇದು ವಾತಾವರಣಕ್ಕೂ ಆಗಿರ್ಬೋದು, ಗಾಳಿ ಬಿಸಿಲಿಗೆ ಅಥವಾ ಓಡಾಡೋದಾಗ್ಲಿ, ಒಂದು ಗಾರ್ಡನ್ ಎಕ್ಸ್ಪೋಜರ್ ಆಗಿರಲಿ.
ಹ್ಮ್
ಸೊ ಇವೆಲ್ಲ ಕೂಡ ಈ ನಿಷ್ಕ್ರಮಣ ಸಂಸ್ಕಾರದಲ್ಲಿ ಬರ್ತಕ್ಕಂಥದ್ದು.
ಡಾಕ್ಟರ್, ಇನ್ನ ಒಂದು ಮೇನ್ ಒಂದು ಫೇಸ್ ಅಂದ್ರೆ ಈ ಆರನೇ ತಿಂಗಳ ಹತ್ತಿರದಲ್ಲಿ ಮಾಡುವಂಥ ಅನ್ನಪ್ರಾಶನ. ಇದರಲ್ಲಿ ಹೇಗೆ ಏನೆಲ್ಲ ಒಂದು ಇಂಪಾರ್ಟೆನ್ಸ್ ಇದಕ್ಕಿದೆ, ಇದ್ರ ಹಿಂದೆ ಇರುವಂತಹ ಒಂದು ಸೈನ್ಸ್ ಏನು, ayurveda ಈ ಕುರಿತಾಗಿ ಏನ್ ಹೇಳುತ್ತೆ?
ಇವಾಗ ಅನ್ನಪ್ರಾಶನ ನಮ್ಮ ಒಂದು ಆಯುರ್ವೇದದ ಪ್ರಕಾರ ಇದನ್ನ ಆರನೇ ತಿಂಗಳಾಗ್ಲಿ ಅಥವಾ ಹತ್ತನೇ ತಿಂಗಳಲ್ಲೂ ಕೂಡ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಫಲಪ್ರಾಶನ ಅಂತ ಕೂಡ ಹೇಳ್ತೀವಿ. ಹಣ್ಣಿನ ಜ್ಯೂಸ್ಗಳ ಇಂಟ್ರೊಡಕ್ಷನ್ ಕೂಡ ಈ ಒಂದು ಟೈಮಲ್ಲಿ ಮಾಡ್ಬೋದು ಅಂತ. ಸೊ ಈ ಅನ್ನಪ್ರಾಶನದ್ದು ಒಂದು ಹಿನ್ನೆಲೆ ಏನಿದೆ ಅಂದರೆ, ಬ್ರೆಸ್ಟ್ ಫೀಡಿಂಗ್ ಟೈಮಲ್ಲಿ ಕೆಲವು ಎನ್ಸೈಮ್ಸ್ ಇನ್ನೂ ಪ್ರೊಡ್ಯೂಸ್ ಆಗಿರಲ್ಲ. But all those enzymes production ಆಗದೆ ಶುರು ಆಗದೆ ಅದು ಒಂದು ಸಿಕ್ಸ್ ಮಂತ್ಸ್ ಆದಮೇಲೆ. ಸೊ ಆದಷ್ಟು six months, fifth month, six month ಟೈಮಲ್ಲೇ ಅನ್ನಪ್ರಾಶನ ಮಾಡೋದು, so that it's able to digest the food that it is taking.
hmm ಹಾ,
So ಇವಾಗ ಈ ಒಂದು ಪ್ರೊಸೀಜರಲ್ಲಿ ಅನ್ನಪ್ರಾಶನದ ಒಂದು ದಿನದಲ್ಲಿ ನಾವು ನೋಡಿದಾಗ ಕೊಡುವ ಒಂದು ಅದು ಆಹಾರದ ಬಟ್ಲಿದ್ದು ಏನಿರುತ್ತೆ ಅಂದರೆ ಅನ್ನ ಇರುತ್ತೆ, ಹಾಲಿರುತ್ತೆ, ಸ್ವಲ್ಪ ತುಪ್ಪ ಅಥವಾ ಜೇನುತುಪ್ಪನ ಮಿಶ್ರಣ ಮಾಡಿ ಬೆಣ್ಣೆ ಥರ ಅಥವಾ ಅದು ಪೂರ್ತಿ ಒಳ್ಳೆ ಸ್ಲರಿ ಪೇಸ್ಟ್ ಥರ ಇರುತ್ತೆ.
ಸ್ಲರಿ ಪೇಸ್ಟ್ ಟೈಪ್ ಮಾಡಿ.
ಇದು ತುಂಬಾ ತೇದಿರೋ ಗಂಧದ ಕನ್ಸಿಸ್ಟೆನ್ಸಿ ಹೇಗಿರುತ್ತೋ ಆ ರೀತಿಯಲ್ಲಿ ಇರುತ್ತೆ. It will be very soft.
hmm
So ಇದನ್ನ ಮಗುವಿಗೆ ಹೆಬ್ಬೆರಳಿನಿಂದ ಅದು ಎಷ್ಟು ತಿನ್ಸಕ್ಕಾಗುತ್ತೋ ಅಷ್ಟು ನೆಕ್ಸೋದು ಮಾತ್ರ ಇರುತ್ತೆ ಪ್ರೊಸೀಜರು.
ಹಾ ಹಾ, ಸಾಂಕೇತಿಕವಾಗಿ ಇಷ್ಟು.
ಸೊ ಸಾಂಕೇತಿಕವಾಗಿ ಇಷ್ಟನ್ನ ಕೊಡೋದು. ಆ್ಯಂಡ್ ಅದ್ರ ನಂತರ ದಿನನಿತ್ಯವಾಗಿ ಒಂದು ವಾರದಲ್ಲಿ ಒಂದ್ಸಲಿ ಅಥವಾ ಟೂ ವೀಕ್ಸಲ್ಲಿ ಒಂದ್ಸಲಿ ಅಂದರೆ ಮೂರನೇ ವಾರದಿಂದ ಎರಡು ಸಲ ಎರಡು ಹೊತ್ತು ಕೊಡುವ ಒಂದು ಅಭ್ಯಾಸನ ಶುರು ಮಾಡೋದು.
ಹ್ಮ್
ಸೊ ಈ ಒಂದು ಅಭ್ಯಾಸ ಏನಿದೆ ಇತ್ತೀಚಿನ ದಿನದಲ್ಲಿ ನಾವು ಇದನ್ನ ಸ್ವಲ್ಪ ಮಟ್ಟಿಗೆ we have modernised it or we have started to use ಸ್ವಲ್ಪ ಬೇರೆ ಥರ ವೀನಿಂಗ್ ಫುಡ್ ಥರ ಮಾಡಿ ರೆಡಿಯಾಗಿರೋದನ್ನ ನಾವು ಉಪಯೋಗಿಸಿ ಅದನ್ನು ಮಾಡಿಕೊಂಡು ಮಗುಗೆ ಕೊಡುವಂಥದ್ದಾಗತ್ತೆ.
ವೀನಿಂಗ್ ಫುಡ್ ಅಂತ ಫೋರ್ತ್ ಮಂತ್ ಇಂದಾನೆ. ಹಾ
When we compare in such a way, fresh ಆಗಿ ಮಾಡಿ ಮನೇಲಿ ಮಾಡಿರೋದು it is always always better than something that is a ready powder.
hmm Hmm
So ಇದು ಎಲ್ಲ ತಾಯಂದ್ರಿಗೂ ಹೊಸ ನ್ಯೂ ಮದರ್ಸ್ಗೆ they have to have it in mind. So ಹೊಸದಾಗಿ ನಾವು ಮನೆಯಲ್ಲೇ ಯಾವಾಗ ಪ್ರಿಪೇರ್ ಮಾಡಿ ಕೊಡ್ತೀವೋ that is much more help you know it is healthier for the baby also.
Okay,
ಇದಕ್ಕೆ ನಾವು ಆ್ಯಡ್ ಮಾಡೋದು ತುಪ್ಪ ಆಗಿರುತ್ತೆ. ಸೊ ತುಪ್ಪದಿಂದ ಒಂದು ರೀತಿಲಿ it helps for the digestion process, it makes the food very easily digestible.
easy.
ಹಾಗೆ ಮೋಷನ್ ಮಗುಗೆ ಪಾಸ್ ಮಾಡೋಕ್ಕೂ ಕೂಡ ಸಹಾಯ ಮಾಡುತ್ತೆ. By chance any undigested material is it helps to push it out.
Okay.
So ಇದನ್ನ ನಾವು ಈ ಒಂದು ಟೈಮಲ್ಲಿ ಒಂದು ಸಿಕ್ಸ್ ಫಿಫ್ತ್ ಮಂತ್ ಆಗಲಿ ಸಿಕ್ಸ್ ಮಂತಲ್ಲೇ ಆಗಲಿ ಶುರು ಮಾಡಿರ್ತೀವಿ. ಬೈ ಚಾನ್ಸ್ ಫಾರ್ ರೀಸನ್ಸ್ ಇವಾಗ ಕೆಲವರು ಈ ವೀಟ್ ಫ್ಲೋರನ್ನ ಉಪಯೋಗಿಸೋದು ಮಾಡಿ ಅದನ್ನ ಅದರಲ್ಲಿ ಪೇಸ್ಟ್ ಮಾಡಿ ಅದನ್ನ ಕೊಡ್ತಾರೆ ಕೆಲವರು. ಕೆಲವರು ಬಾರ್ಲಿಯಲ್ಲಿ ಗಂಜಿ ಮಾಡಿಕೊಂಡು ಅದನ್ನ ತೇಯ್ದ್ಬಿಟ್ಟು ಅದನ್ನ ಕೊಡ್ತಾರೆ, ಅಥವಾ ಅದನ್ನ ಪೇಸ್ಟ್ ಥರ ಮಾಡಿ ಅದನ್ನ ಕೊಡೋದಾಕತ್ತೆ.
ಹ್ಮ್ ಹ್ಮ್
So all these are few methods ಅವ್ರು ಯಾವ್ದು ಟ್ರೆಡಿಷನ್ ಪ್ರಕಾರ ಫಾಲೋ ಮಾಡ್ಕೊಂಡಿದಾರೋ that they can do. ಮತ್ತೆ ಈ ಟೈಮಲ್ಲಿ fruit juices is something that Ayurveda also advises, especially big raisins.
hmm
ಇದನ್ನ ಅದನ್ನ ಐದರ್ ಚೀಬಕ್ಕೆ ಮಗುಗೆ ಹಾಗೆ ಕೊಟ್ಟರೆ ಚೀಬಕ್ಕೆ ಕಷ್ಟ ಆಗ್ಬೋದು, ಬಟ್ಟೆಯಲ್ಲಿ ಕಟ್ಟಿ ಕೊಡೋದಾಗ್ಲಿ ಅಥವಾ ಅದನ್ನ ಚೆನ್ನಾಗಿ ಪೇಸ್ಟ್ ಮಾಡಿ ಸ್ವಲ್ಪ ನೀರು ಆಡ್ ಮಾಡಿ ಜ್ಯೂಸ್ ಥರ ಮಾಡಿ ಅವಾಗ ಅವಾಗ ಸ್ವಲ್ಪ ಕುಡಿಸ್ತಾ ಇರೋದಾಗ್ಲಿ, ಬೇಯಿಸಿರೋ ಆ್ಯಪಲ್ ಆಗಲಿ.
ಬಟ್ಟೆಯಲ್ಲಿ ಕೊಟ್ಟಿ ಕೊಡ್ತಾ, ಹೌದು.
So all of these are something that all mothers can slowly start giving taste wise, ನೋಡ್ಕೊಂಡು ನೋಡ್ಕೊಂಡು ಬೆಳವಣಿಗೆ ನೋಡ್ಕೊಂಡು ನೋಡ್ಕೊಂಡು.
ಹ್ಮ್ ಹ್ಮ್
ಸಿಕ್ಸ್ ಮಂತ್ಸಲ್ಲಿ ಯೂಶ್ವಲಿ ಮಕ್ಕಳಿಗೆ they sit with with support.
Support. Hmm
Eighth ಮಂತಲ್ಲಿ without support they are able to sit, ವಾಲ್ತಾರೆ but they are somehow they are able to manage. By ninth and tenth month they are able to stand.
Hmm
So ಅದನ್ನು ನೋಡಿಕೊಂಡು ಅದ್ರ ಪ್ರಕಾರವಾಗಿ ಮಸಲ್ ಡೆವಲಪ್ಮೆಂಟ್ಗಾಗಲಿ ಬೋನ್ ಡೆವಲಪ್ಮೆಂಟ್ಗಾಗಲಿ ಯಾವ್ದ್ಯಾವ್ದು ಆಹಾರದ್ದು ಬೇಕಾಗುತ್ತೋ ಕಾಳುಗಳಾಗಲಿ, ಸೊ ತೊಗರಿ ಬೇಳೆದಾಗಲಿ ಅಥವಾ ಏನೋ ಮುಂಗ್ದಾಲದಾಗಲಿ ಎಲ್ಲಾನ ಆಹಾರದಲ್ಲಿ ಒಂದು ಸ್ವಲ್ಪ ಮಟ್ಟಿಗೆ ಶುರು ಮಾಡ್ಕೊಳ್ಳೋದು ಮಾಡ್ಬೋದು.
ಹ್ಮ್ ಕೊಡ್ತಾ ಹೋಗ್ಬೋದು. ಸೊ ಯೂಶ್ವಲಿ ಏಕದಳ ಧಾನ್ಯದಿಂದ, ಸೀರಿಯಲ್ಸ್ ಇಂದ ಸ್ಟಾರ್ಟ್ ಮಾಡ್ತಾರೆ, ಅಕ್ಕಿಯಿಂದ.
ಹೌದು ಹೌದು, ದ್ವಿದಳ ಧಾನ್ಯ ಅದ್ರ ಜೊತೆ ಸೇರಿಸಿ ಸೇರಿಸಿ ಮಾಡೋದು,
ಆಮೇಲೆ ದ್ವಿದಳ ಧಾನ್ಯಗಳು, ಕಾಳುಗಳು, ಇದು ಎಲ್ಲ ಸೇರಿಸ್ಬೋದು. ಫ್ರೂಟ್ಸ್ ನ ಇಂಟ್ರೊಡ್ಯೂಸ್ ಮಾಡ್ಬೋದು ರಸಗಳ ರೀತಿಯಲ್ಲಿ.
ರಸಗಳನ್ನ ಯೂಸ್ ಮಾಡ್ಬೋದು.
ಹ್ಮ್ ಹ್ಮ್
ಇವಾಗ ಕೆಲವರಿಗೆ ಒಂದು ಅಭ್ಯಾಸ ಇರುತ್ತೆ, ಎಲ್ಲ ಥರದ ಕಾಳುಗಳನ್ನ ಮಿಕ್ಸ್ ಮಾಡಿ ಅಕ್ಕಿ ಜೊತೆ ಅದನ್ನ ಇದು ಮಾಡಿ ಪುಡಿ ಮಾಡಿ ಹಾಕೋದು.
ಪುಡಿ ಮಾಡಿ, ಹಾ,
It's always good ಒಂದನ್ನ you are holding it and using one at a time, so that you see ಅದ್ರದ್ದು ಡೈಜೆಷನ್ ಹೇಗಾಗ್ತಾ ಇದೆ, ಅದು ಹೇಗೆ ಸಹಾಯ ಮಾಡ್ತಾ ಇದೆ.
introduce ಮಾಡಿ.
ರಾಗಿ ಒಂದು ಒಳ್ಳೆಯ ಸಪ್ಲಿಮೆಂಟು.
ಹ್ಮ್
ರಾಗಿ ಸರಿ is one of the best supplements for growing babies. So ಹಾ ಅಕ್ಕಿ ಹಾಗೆ ರಾಗಿ.
ಅಕ್ಕಿ ಹಾಗೂ ರಾಗಿ. ಸೊ ಎಷ್ಟೋ ಮಕ್ಕಳಿಗೆ ರಾಗಿ ಈ ನಡುವೆ ಆಗ ಬರ್ತಾ ಇಲ್ಲ, because that is also to do something with the mother's gut line.
ಸೊ ಹೌದು, with the mother's gut line. ಮತ್ತು ಜೊತೆಗೆ ಈ ಥರದ್ದು ಒಂದು ಡೈಜೆಸ್ಟಿವ್ ಇಶ್ಯೂಸ್ ಇದ್ದಾಗ ಸ್ವಲ್ಪ ಮಟ್ಟಿಗೆ ಅವರು ಮೊದಲಿಂದಾನೇ ಮಗುಗೆ ಕೆಲವು ಸ್ಪೈಸಸ್ದು ಒಂಥರ ಇಂಟ್ರೊಡಕ್ಷನ್ ಮಾಡೋದು ಒಳ್ಳೇದು.
ಹ್ಮ್
ಇವಾಗ ಎಲ್ರಿಗೂ ಓಂಕಾಳದ್ದು ಗೊತ್ತಿದೆ, ಓಂಕಾಳನ್ನು ಜಜ್ಬಿಟ್ಟು ಅದ್ರದ್ದು ನೀರು ಜೊತೆ ಮಿಕ್ಸ್ ಮಾಡಿ ಕಷಾಯ ಥರ ಮಾಡಿ ಸೋಸ್ಕೊಂಡು ಅವಾಗವಾಗ ಮಗುಗೆ ಕೊಡೋದಾಗಲಿ, ಸೊ ಅದು ಒಂದಾಗಿರ್ಬೋದು, ಜೀರಿಗೆದ ನೀರಾಗಿರ್ಬೋದು, ಇವೆಲ್ಲ ಕೂಡ ಒಂದು ರೀತಿಯಲ್ಲಿ ಪ್ಯಾಸಿಫೈಯಿಂಗ್ the babies you know the digestive system ಆಗಿರ್ಬೋದು, ಅದು ಒಂದಾದರೆ.
ಹೌದು. hmm.
ಮತ್ತು ನಾಭಿ ರೀಜನ್ಗೆ ಒಂದು ಮಸಾಜ್ ಮಾಡೋದು.
ಹ್ಮ್
ಇವಾಗ ನಾಭಿ ಅನ್ನೋದನ್ನು ನಾವು ಆಯುರ್ವೇದದಲ್ಲಿ ನಾವು ಅದಕ್ಕೆ ತುಂಬಾ ಇಂಪಾರ್ಟೆನ್ಸ್ ಕೊಡ್ತೀವಿ. ಅಂಬಲಿಕಲ್ ಕಾರ್ಡ್ನ ಇರ್ತಕ್ಕಂಥದ್ದು ಇದ್ದಿದ್ದ ಜಾಗ ಅದು. ಸೊ ಅಲ್ಲಿ ಇರ್ತಕ್ಕಂಥ ಎಲ್ಲ ಈ ಸಿರಾ ಧಮನಿಗಳಿಗೆ ಅದೇ ಮೂಲ ಆಗುತ್ತೆ, ಎಲ್ಲ ಥರ ವೇನ್ಸ್ಗಳಿಗೆ.
ಹ್ಮ್ ಹ್ಮ್
ಸೊ it is a ಇದು ಒಂದು ಅದ್ರ ಜೊತೆಗೆ ಅನಾಹತ ಚಕ್ರದ್ದು ಒಂದು ಮೂಲಾಧಾರ ಕೂಡ, ಮೂಲ ಕೂಡ ಅದು. ಸೊ ಅದಕ್ಕೆ ಪೋಷಣೆಯನ್ನು ಕೊಡುವಾಗ ಎಣ್ಣೆನ ಹಚ್ಚೋದಾಗ್ಲಿ, ತುಪ್ಪವನ್ನು ಹಚ್ಚೋದಾಗ್ಲಿ, ಸೊ ಅದನ್ನು ಮಾಡೋದ್ರಿಂದ ಒಂದು ಡೈಜೆಸ್ಟಿವ್ ಸಿಸ್ಟಮ್ನು ಸರಿ ಮಾಡ್ಸೋ ಒಂದು ಕೆಪಾಸಿಟಿ ಇರುತ್ತೆ. ಸೊ ಆದಷ್ಟು ಇದನ್ನ ಅಭ್ಯಂಗದಲ್ಲಿ ನಾನು ಹೇಳುವಾಗ ಈ ಒಂದು ಪಾಯಿಂಟನ್ನ ಅದನ್ನ ಅಲ್ಲೂ ಹೇಳಿರ್ಲಿಲ್ಲ, ಬಟ್ ಈ ಅಂಬಲಿಕಲ್ ರೀಜನ್ಗೂ ಕೂಡ ಮಸಾಜ್ ಮಾಡೋದು ತುಂಬಾನೇ ಇಂಪಾರ್ಟೆಂಟು.
ಹ್ಮ್ ಹ್ಮ್ ಅನೇಕರು ನಾವು ನೋಡಿರ್ತೀವಿ ಡಾಕ್ಟರ್, ಹಳೆ ಕಾಲದಲ್ಲಿ ಕೇರ್ ಗಿವರ್ಸ್ ಆದಂಥವ್ರು ಅವರು ಹೇಳ್ತಾರೆ, ಮಗುವಿಗೆ ಗ್ಯಾಸ್ ಇಶ್ಯೂಸ್ ಆದಾಗ ತಾಯಿಯ ಹಾಲು ಅದರ ಜೊತೆ ಇಂಗು ಅದನ್ನ ತೇದಿ ಹಚ್ಚಿದ್ರೆ ಎಷ್ಟೋ ಒಂದು ಉಪಶಮನ ಸಿಗುತ್ತೆ ಮಗುವಿಗೆ.
ಹೌದು ಹೌದು ಹೌದು.
ಸೊ ಎಣ್ಣೆಗಳನ್ನ ಹಾಕ್ತಾರೆ, ತುಪ್ಪವನ್ನ ಹಾಕ್ತಾರೆ.
ಎಣ್ಣೆಗಳನ್ನ ಹಾಕೋದು, ತುಪ್ಪವನ್ನ ಹಾಕೋದು, ಕ್ಯಾಸ್ಟರ್ ಆಯಿಲ್ನ ಹರಳೆಣ್ಣೆನ ಹಾಕೋದು ಗೊತ್ತಿದೆ ಎಲ್ರಿಗೂ.
ಹೌದು,
ಈ ಹಿಂಗ್ ಏನಿದೆಯಲ್ಲ, ಇದು ಒಂದು ಒಳ್ಳೆ ವಾತವನ್ನ, ಆ ಒಂದು ಕಂಜೆಸ್ಟೆಡ್ ಆಗಿರ್ತಕ್ಕಂಥ ಒಂದು ವಾತವನ್ನ ಅದು ತುಂಬಾನೇ ಒಳ್ಳೆ ಔಷಧಿ ಕೂಡ ಅದು.
ತೆಗಿಲಿಕ್ಕೆ ಹೆಲ್ಪ್ ಮಾಡುತ್ತೆ. ಹ್ಮ್ ಹ್ಮ್
ಹೌದು. ಸೊ ಈ ಒಂದು ನಾಭಿನ ಇದನ್ನ ನಾವು ಮಾತೃ ಹೃದಯದ ಒಂದು ಭಾಗ ಇದು.
ಹ್ಮ್ ಹ್ಮ್
ಸೊ ಆ ಒಂದು ಕಾರಣದಿಂದ ತೊಂದರೆಗಳು ಏನಾದರೂ ಬಂದಾಗ, especially for the digestive system, ನಾಭಿಯನ್ನ ಒಂದು ರೀತಿಯಲ್ಲಿ ಅಲ್ಲಿ ಔಷಧಿಗಳನ್ನ ಹಾಕಿದಾಗ ಅದು ಹಲವಾರು ತೊಂದರೆಗಳನ್ನ ಕಡಿಮೆ ಮಾಡ್ಸೋಕೆ ಸಹಾಯ ಮಾಡುತ್ತೆ.
ಮಸಾಜ್ ಮಾಡಿ.
ಇವಾಗ ಕೆಲವು ಸಲ ಮಕ್ಕಳಲ್ಲಿ ಬೇದಿ ಕಾಣಿಸ್ಕೊಳ್ಬೋದು, ಅವಾಗಲೂ ಕೂಡ ಕೆಲವು ಸಲ ನಾಭಿ ನಾಳಕ್ಕೆ ನಾವು ನಾಭಿಗೆ ಔಷಧಿನ ಹಾಕಕ್ಕೆ ಅಡ್ವೈಸ್ ಮಾಡ್ತೀವಿ.
ಹೌದು, ಎಣ್ಣೆ ಸವರ್ತೀವಿ. ಹೌದು.
ಸೊ ಈ ಒಂದು ಇವಾಗ ನೀವು ಹೇಳ್ತಿದ್ರಿ ಡೈಜೆಷನ್ ಪ್ರಾಬ್ಲಮ್ಸ್ ಇದ್ದಾಗ ಕೂಡ ಈ ಒಂದು ಪ್ರೊಸೀಜರ್ನ ರೆಗ್ಯುಲರ್ ಆಗಿ ಮಾಡಿದಾಗ it helps them to digest food easily.
hmm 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 so ಪ್ರಾಯಶಃ ಸುತ್ಕಾರ ಹಾಕೋದಿರ್ಬೋದು, ಈ ನಾಭಿನಾಳಕ್ಕೆ ಮಾಡುವಂಥ ಒಂದು ಉಪಚರ್ಯ ಕ್ರಿಯೆಗಳಿರಬಹುದು, ಅಥವಾ ಕೆಲವರು ಎಣ್ಣೆಯಲ್ಲಿ ಇದನ್ನ ವೀಳ್ಯದೆಲೆ ಮೇಲೆ ಸವರಿ ಸ್ವಲ್ಪ ಉಗುರು ಬೆಚ್ಚಗೆ ಮಾಡಿ ಹಾಕ್ತಾರೆ.
So just doing a light. ಹೌದು, ಸವರಿ ಅದನ್ನ ಮಾಡಿ ಅದನ್ನ ಹಚ್ಚೋದಾಗಿರ್ಬೋದು.
ಹಾ ಹಾ
ಸೊ ಇವೆಲ್ಲ ಕೂಡ ಅದಕ್ಕೆ ಬಹಳ ಸಹಾಯ ಮಾಡುತ್ತೆ.
Okay, so complete digestive health, gut health promote ಮಾಡುವಂಥ ಒಂದು ವಿಶೇಷತೆ ಇದರಲ್ಲಿರುತ್ತೆ. ಯಾವುದೇ ಹೊಸ ಫುಡ್ನ ಇಂಟ್ರೊಡ್ಯೂಸ್ ಮಾಡಿಸಿದ್ರು ನಾವು ಮೇಲಿಂದ ಉಪಚಾರವನ್ನು ಮಾಡ್ಕೋಬೇಕಂದ್ರೆ ಈ ಇದಕ್ಕೆ ಮೊರೆ ಹೋಗಬೇಕಾಗತ್ತೆ.
ಹೌದು,
ayurveda ಕೂಡ ಇದಕ್ಕೆ ಹೆಚ್ಚಿನ ಪ್ರಾಶಸ್ತ್ಯತೆ ನೀಡುತ್ತೆ ಅಂತ ತಿಳಿಸ್ಕೊಟ್ರಿ. ಕಾರ್ಯಕ್ರಮಕ್ಕೆ ಆಗಮಿಸಿ ಇಷ್ಟೆಲ್ಲ ಮಾಹಿತಿಯನ್ನು ಹಂಚಿಕೊಂಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು.
ಧನ್ಯವಾದಗಳು.
ವೀಕ್ಷಕರೇ, ಇದಾಗಿತ್ತು ಈ ದಿನದ ವಿಶೇಷ ಸಂಚಿಕೆ ಗರ್ಭ ಸಂಸ್ಕಾರ. ಮುಂಬರುವಂತಹ ಸಂಚಿಕೆಗಳಲ್ಲಿ ಮತ್ತಷ್ಟು ವಿಶೇಷ ಮಾಹಿತಿಗಾಗಿ ಕಾಯ್ತಾ ಇರಿ. ನಿರಂತರವಾಗಿ ವೀಕ್ಷಿಸಿ ayush TV. ನಮಸ್ತೆ.